ಮಾನ್ಯ ಅಧ್ಯಕ್ಷರೇ ಕೃಷ್ಣ ಬೈರೇಗೌಡರು ಮೋಷನ್ ಮೂವ್ ಮಾಡಿದ್ರು ವಿರೋಧ ಪಕ್ಷದವರು ಆಸ್ತಿಗಳ ಬಗ್ಗೆ ಅದು ರಾಜಕೀಯ ಪ್ರೇರಿತವಾದದ್ದು ಬಹಳ ಸ್ಪಷ್ಟವಾಗಿ ಉತ್ತರ ಕೊಡುವಾಗ ಹೇಳಿದ್ದಾರೆ ಕೇಂದ್ರದ ಕಾಯ್ದೆ ಇರತಕ್ಕಂಥದ್ದು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮಾಡಿದ್ದು ಅದು ಕೇಂದ್ರ ಸರ್ಕಾರದ ಕಾನೂನು ಆ ಕಾನೂನನ್ನು ಬದಲಾವಣೆ ಮಾಡಬೇಕು ಅಂತ ಈಗ ಹೇಳ್ತಾ ಇದ್ದಾರೆ ಕೇಂದ್ರದ ಕಾನೂನು ಅದು ಸೆಂಟ್ರಲ್ ಆಕ್ಟ್ ನಾವು ಮಾಡಕ್ ಬರಲ್ಲ ಬಿಜೆಪಿಯವರು ಅಧಿಕಾರದಲ್ಲಿದ್ದರು ಎರಡ್ ಸಾವಿರದ ಎಂಟರಿಂದ ಮೂರವರೆಗೆ ಅಧಿಕಾರದಲ್ಲಿದ್ದರು ಮತ್ತೆ ಹತ್ತೊಂಬತ್ತರಿಂದ ಇಪ್ಪತ್ಮೂರು ಅಧಿಕಾರದಲ್ಲಿದ್ದರು ಆಗ ಇದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ ಕೇಂದ್ರದಲ್ಲಿ ಇವರದೇ ಪಕ್ಷದ ಸರ್ಕಾರ ಆಗಿದೆ ಅವರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಧಾರ್ಮಿಕ ಗುರುಗಳ ಜೊತೆ ಮಾತಾಡಿ ನಾವು ವಕ್ ಪ್ರಾಪರ್ಟಿ ಯಾವುದು ಇಲ್ಲೆಲ್ಲಿ ಎನ್ಕ್ರೋಚ್ ಆಗಿದೆ ಅದನ್ನೆಲ್ಲ ತೆರವು ಮಾಡಿಸ್ತೀವಿ ಅಂತ ಹೇಳಿದ್ದಾರೆ ಮಾಡಿಸ್ತೀವಿ ಅಂತ ಅವರೇ ಪ್ರಣಾಳಿಕೆನಲ್ಲಿ ಒಪ್ಕೊಂಡಿರೋದು ಬಿಜೆಪಿ ರಾಷ್ಟ್ರೀಯ ಪ್ರಣಾಳಿಕೆನಲ್ಲಿ ಒಪ್ಕೊಂಡಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದಾದ್ಮೇಲೆ ಬಸವರಾಜ್ ಬೊಮ್ಮಾಯಿ ಅವರು ಈಗಾಗಲೇ ಹೇಳಿದ್ದಾರೆ ಉರ್ದು ನಲ್ಲಿ ಹೇಳಿದ್ದಾರೆ ನಾನು ಅದನ್ನು ಮತ್ತೆ ಪ್ರಸ್ತಾಪ ಮಾಡಕ್ಕೆ ಹೋಗಲ್ಲ ಅದರಲ್ಲಿ ಏಟಿ ಫೈವ್ ಪರ್ಸೆಂಟ್ ನೈಂಟಿ ನೈನ್ ಪರ್ಸೆಂಟ್ ಬಹುಶಃ ಅವ್ರ ಎತ್ತಿರ್ತಕ್ಕಂಥ ಎಲ್ಲ ಅನುಮಾನಗಳಿಗೆ ಸಾರ್ವಜನಿಕರಲ್ಲಿ ಅನುಮಾನ ಮೂಡಿಸ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದಕ್ಕೆ ಅದಕ್ಕೆಲ್ಲ ಉತ್ತರ ಸಿಕ್ಕಿದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಉತ್ತರ ಇದು ಯಾವುದು ಇನಾಮ್ ಅಬಾಲಿಷನ್ ಆಕ್ಟ್ ನಲ್ಲಿ ಮಂಜೂರಾಗಿದೆ ಮತ್ತೆ ಯಾವುದು ಲ್ಯಾಂಡ್ರಿ ಪಾಂಪ್ಸ್ ಆಕ್ಟ್ ನಲ್ಲಿ ಮಂಜೂರಾಗಿದೆ ಆಸ್ತಿಗಳಿಗೆ ಅದನ್ನು ಮುಟ್ಟಕ್ಕೆ ಹೋಗಲ್ಲ ನಾವು ಮತ್ತೆ ಯಾವ್ದು ಕಬ್ರಸ್ತಾನಿದೆ ಯಾವುದು ದರ್ಗಾದಲ್ಲಿ ಇದೆ ಯಾವ್ದು ಮಸೀದಿನಲ್ಲಿ ಇದೆ ಅವನು ಆಸ್ತಿಗಳು ಇದ್ದಾವೆ ಆ ಆಸ್ತಿಗಳನ್ನ ಪ್ರೊಟೆಕ್ಷನ್ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಗೆಲ್ಲರ ಕರ್ತವ್ಯ ಸರ್ಕಾರದ ಕರ್ತವ್ಯ ಅದು ಮಾಡಬೇಕು ಅಂತ ಒಂದು ಲಕ್ಷದ ಹನ್ನೆರಡು ಸಾವಿರ ಎಕರೆನಲ್ಲಿ ಉಳಿದಿರ್ತಕ್ಕಂಥದ್ದು ಇಪ್ಪತ್ತು ಸಾವಿರ ಎಕರೆ ಇಪ್ಪತ್ತು ಸಾವಿರ ಎಕರೆ ಅಬ್ರೇಷನ್ ಆಕ್ ನಲ್ಲಿ ಹೋಗಿರ್ತಕ್ಕಂಥದ್ದು ಒಂದು ಲಕ್ಷದ ಹನ್ನೆರಡು ಸಾವಿರದಲ್ಲಿ ಮತ್ತೆ ಲ್ಯಾಂಡ್ ಹೋಗಿರ್ತಕ್ಕಂಥದ್ದು ಲ್ಯಾಂಡ್ ಆಕ್ಷನ್ ಆಕ್ಟ್ ನಲ್ಲಿ ಹೋಗಿರ್ತಕ್ಕಂಥದ್ದು ಅಕ್ವೈರ್ ಮಾಡ್ಕೊಂಡಿರ್ತಕ್ಕಂಥದ್ದು ಇಷ್ಟಿದೆ ಇದು ರಕ್ಷಣೆ ಮಾಡ್ಬೇಕಲ್ಲ ಯಾರು ಅದನ್ನ ಮಾಡ್ಬೇಕಲ್ಲ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ ಒನ್ಸ್ ಪ್ರಾಪರ್ಟಿ ಪ್ರಾಪರ್ಟಿ ಅಂತ ಇದೆ ದಿ ಕೇಸ್ ಆತರ ಇರುವಾಗ ಅದನ್ನ ಮಾಡ್ಬೇಕಲ್ಲ ಇಷ್ಟೆಲ್ಲ ಆದ್ರೂ ಕೂಡ ಗೊಂದಲ ನಿವಾರಣೆಗಳಾದ್ರೂ ಕೂಡ ಒಂದು ಸಮಿತಿ ಮಾಡಬೇಕು ಅಂತ ಅನ್ನೋದಾದ್ರೆ ಸಮಿತಿ ಮಾಡೋಣ ಪ್ರಿಸ್ಟೀಜ್ ಮೇಲೆ ಏನೂ ಇರೋದಿಲ್ಲ ಒಂದು ಸಮಿತಿ ಮಾಡಲಿಕ್ಕೆ ಯಾರು ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ಒಂದು ಸಮಿತಿ ಮಾಡೋಣ ಯಾವುದು ದೇವಸ್ಥಾನಗಳಿದ್ರೆ ಅಥವಾ ಶಾಲೆಗಳಿದ್ರೆ ಅಥವಾ ಇನ್ಯಾವುದು ಅಂತ ಪ್ರಾಪರ್ಟಿಗಳಿದ್ರೆ ಅಥವಾ ಲ್ಯಾಂಡ್ ಪಂಪ್ ಆಕ್ ನಲ್ಲಿ ಬಿಟ್ಟೋಗಿದ್ರೆ ಅಥವಾ ಇನ್ನೋಕ್ ಬಿಟ್ಟೋಗಿದ್ರೆ ಅಂತವನ್ನೆಲ್ಲ ನೋಡ್ಲಿಕ್ಕೆ ಸಮಿತಿ ಮಾಡೋಣ ಆ ಸಮಿತಿಯನ್ನ ಸರ್ಕಾರ ಮಾಡಲಿಕ್ಕೆ ತಯಾರಾಗಿದೆ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು ಜಮೀರ್ ಅವರಿಗೆ ಮತ್ತೆ ಕೃಷ್ಣಬೈರೇಗೌಡರಿಗೆ ಧನ್ಯವಾದಗಳನ್ನ ಹೇಳ್ತೇನೆ ಬಿಕಾಸ್ ಅವರು ಇದರಲ್ಲಿ ರಾಜಕೀಯ ಮಾಡಕ್ಕೆ ಕೊಟ್ಟಿದ್ರು ಸಮಾಜನ ಒಡಿತಕ್ಕಂತೆ ಕೆಲಸ ಮಾಡಲಿಕ್ಕೆ ಮುಟ್ಟಿದ್ರು ಹಿಂದೂಗಳನ್ನ ಮುಸಲ್ಮಾನರ ವಿರುದ್ಧ ಎತ್ ಕಟ್ತಕ್ಕಂಥ ಮುಸಲ್ಮಾನ ಹಿಂದೂಗಳ ವಿರುದ್ಧ ಎತ್ ಕಟ್ತಕ್ಕಂಥ ಕೆಲಸ ಮಾಡಿದ್ರು ಸಮಾಜ ಹೊಡಿತಕ್ಕಂತ ಕೆಲಸ ಮಾಡಿದ್ರು ಇದಕ್ಕೆ ಅವರು ಉತ್ತರ ಸುದೀರ್ಘವಾಗಿ ಕೊಟ್ಟು ಏನ್ ಗೊಂದಲಗಳು ನಿವಾರ ಉದ್ದಿಮೆಗಳನ್ನ ಉಟ್ಟಾಕಿದ್ರು ಬಿ ಜೆ ಅವರು ಆ ಎಲ್ಲ ಗೊಂದಲಗಳಿಗೆ ನಿವಾರಣೆ ಆಗ್ತಕ್ಕಂಥ ಸ್ಪಷ್ಟ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸಂದೇಶ ಕೂಡ ಸಮಾಜಕ್ಕೆ ಹೋಗಿದೆ ನಾನು ಸಮಾಜದ ಮಾಧ್ಯಮದವರ ಮೂಲಕ ಕೇಳ್ಕೊಳ್ತೇನೆ ಈ ಬಿಜೆಪಿಯವರು ಮಾತುಗಳು ಗೊಂದಲ ನಿರ್ಮಾಣಕ್ಕೆ ಮಾಡಿರ್ತಕ್ಕಂಥ ಮಾತುಗಳು ಅದರಿಂದ ಅವರ ಮಾತುಗಳಿಗೆ ಹೆಚ್ಚು ಮಹತ್ವ ಕೊಡಬೇಕಾದಂತ ಅಗತ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತೇನೆ